ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು ನಡೀತಾರೆ bengaluru bulls ಮತ್ತು puneri paltan ಎರಡು ತಂಡಗಳ ಕಂಪ್ಯಾರಿಸನ್ ಯಾವ ರೀತಿ ಇದೆ, ಇವೆರಡು ತಂಡಗಳು PKL ಎಷ್ಟು ಬಾರಿ ಮುಖಾಮುಖಿಯಾಗಿದ್ದಾವೆ, ಯಾವ ತಂಡ ಎಷ್ಟು ಬಾರಿ ಗೆದ್ದಿದೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ bengaluru bulls Puneri Paltan ವಿರುದ್ಧ ಸೇಡನ್ನ ತೀರಿಸ್ಕೋಬೇಕು ಅಂತ ಹೇಳ್ತೀನಿ. ಅವರು ಕೂಡ ಆಲ್ರೆಡಿ ಕ್ವಾಲಿಫೈ ಆಗಿದ್ದಾರೆ. puneri paltan ಕೂಡ ಲಾಸ್ಟ್ ಮ್ಯಾಚ್ ದಬಂಗ್ದಲ್ಲಿ ಕೇಸ್ ಟೈ ಮಾಡ್ಕೊಂಡು ಕ್ವಾಲಿಫೈ ಆದರು ಅಂತ ಹೇಳ್ಬೇಕು. ನಮ್ಮ bengaluru bulls Puneri Paltan ಸೋಲಿಸ್ತು ಅಂತಾರೆ. bengaluru bulls ಇನ್ನೇನು ಪ್ಲೇ ಆಫ್ ತುದಿಗೆ ಬರ್ತಾರೆ ಅಂತ ಹೇಳ್ಬೇಕು. ಅದಾದಮೇಲೆ ಇನ್ನು 3 ಮ್ಯಾಚ್ ಇರುತ್ತೆ, 3 ಮ್ಯಾಚಲ್ಲಿ 2 ಮ್ಯಾಚ್ ನಡೆಯುತ್ತೆ ಅಂತ ಹೇಳ್ಬೇಕು. ಆದರೆ puneri paltan ವಿರುದ್ಧ ಗೆಲ್ಲಬೇಕೇ ಬೇಕು ನಮ್ಮ bengaluru bullsಗೆ ಅಂತ ಹೇಳ್ತೀನಿ ಗುರು. 17 ಬಾರಿ ಮುಖಾಮುಖಿಯಾಗಿದ್ದ ಎರಡು ತಂಡಗಳು. bengaluru bulls ಅವರು 7 ಬಾರಿ ಗೆದ್ದಿದೆ, puneri paltan ತಂಡ 10 ಬಾರಿ ಗೆದ್ದಿದೆ ಅಂತ ಹೇಳಬೇಕು. ಮತ್ತು ಒಂದು ಬಾರಿ ಕೂಡ ಟೈ ಆಗಿ ಎರಡು ತಂಡಗಳು ಮುಖಾಮುಖಿ ಆದಾಗ. ಮತ್ತು bengaluru bulls higher score ಬಂದು 44, 41, ಇವ್ರದ್ದು Puneri Paltanದು 44 ಅಂತ ಹೇಳಬೇಕು. ಮತ್ತು bengaluru bulls lower score 18, ಅದು ಕೂಡ ಈ ವರ್ಷ ಆಗಿದ್ದು, ಪುಣೇರಿ 20 ಅಂತ ಹೇಳಬೇಕು. ಇನ್ನು ಎರಡು ತಂಡಗಳು 4 ಬಾರಿ ಮುಖಾಮುಖಿ ಆದಾಗ, ಕಳೆದ 4 ಮ್ಯಾಚ್ ಮುಖಾಮುಖಿ ಆದಾಗ bengaluru bulls ಅವರು 2 ಬಾರಿ ಗೆದ್ದಿದ್ದಾರೆ ಮತ್ತು ಪುಣೆ ತಂಡವನ್ನು ಕೂಡ 2 ಬಾರಿ ಗೆದ್ದಿದೆ ಅಂತ ಹೇಳಬೇಕು. ಇದರಲ್ಲಿ ಸಮಬಲ ಆಗಿ ಹೋರಾಟ ಮಾಡ್ತಾರೆ ಅಂತ ಹೇಳಬೇಕು ಅಂತಾರೆ. ಒಂದು ಸಲ bengaluru bulls ತಂಡ ಗೆಲ್ತು ಅಂತಾರೆ ಒಂದೇ ವರ್ಷ. ಈಗ puneri paltan ತಂಡ ಗೆದ್ದಿದೆ. ಈಗ ನೆಕ್ಸ್ಟ್ ಮ್ಯಾಚ್ ಇವತ್ತಿನ ಮ್ಯಾಚು ನಮ್ಮ bengaluru bulls ಗೆಲ್ತು ಅಂತಾರೆ, ಈಕ್ವಲ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಬೇಕು. ನಮ್ಮ bengaluru bulls ಗೆಲುವು ಬೇಕೇ ಬೇಕು. ಅದು ಈ ವರ್ಷ ಸ್ಟ್ರಾಂಗೆಸ್ಟ್ ಟೀಮಾಗಿ ಕಾಣ್ತಾ ಇದೆ puneri paltan ತಂಡ ಅಂತ ಹೇಳ್ಬೇಕು. ಡಿಫೆಂಡಿಂಗ್ ಆಗಿರ್ಬೋದು, ರೈಡಿಂಗಲ್ಲಿ ಆಗಿರ್ಬೋದು, ಯಂಗ್ಸ್ಟರ್ಗಳು ತುಂಬ ತುಳುಕ್ತಾರೆ ಅಂತ ಹೇಳಬೇಕು. ಅವ್ರ ವಿರುದ್ಧ ಗೆಲ್ತು ಅಂತಾರೆ ನಮಗೆ ಒಂಥರ ಹುಮ್ಮಸ್ ಬರುತ್ತೆ, ಆನೆ ಬಲ ಬರುತ್ತೆ ಅಂತ ಹೇಳಬೇಕು. ನಮಗೆ ಒಟ್ಟು ಜಯ ಬೇಕೇ ಬೇಕು ಅಂತ ಹೇಳಬೇಕು. ಲಾಸ್ಟ್ ಮ್ಯಾಚ್ ಇಮ್ಮರ್ದು ಯಾವ ರೀತಿ ಗೆದ್ದು ನಾವು ಅದೇ ರೀತಿ ಇವಾಗ ಕೂಡ ಆಡಿ ಸೇಡನ್ನ ತೀರ್ಸ್ಕೊಂಡ್ರೆ ಸಾಕು ಅಂತ ಬಯಸೋಣ ಗುರು. ನೀವೇ ಕನ್ಸ ಕಮೆಂಟ್ ಮಾಡಿ. ಇವತ್ತು ನಮ್ಮ bengaluru bulls puneri paltan ಗೆಲ್ತಾರ ಇಲ್ವಾ ಅಂತ ನಿಮ್ಮ ಪ್ರಕಾರ ಏನು ಕನ್ಸ ಕಮೆಂಟ್ ಮಾಡಿ ಗುರು. ಬೇಗ ಬೇಗ ಈ ವಿಡಿಯೋಗೆ ಇಷ್ಟ ವಿಡಿಯೋ ಲೈಕ್, ಚಾನಲ್ ಸಬ್ಸ್ಕ್ರೈಬ್ ಆಗ್ತಾ ಗುರು. ಕಮೆಂಟ್ ಮಾತ್ರ ಮಾಡೋದು ಮರಿಬೇಡಿ, ಯಾರು ಗೆಲ್ತಾರೆ ಅಂತ. ಸಿಗೋಣ ಎಷ್ಟು. ಟಾಟಾ, ಬಾಯ್ ಬಾಯ್, ನಮಸ್ಕಾರ. ಜೈ bengaluru bulls. Cup ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you so.